ನಮಸ್ಕಾರ, Gelathi YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಸ್ನೇಹಿತರೆ, ಪಿತೃಪಕ್ಷದ ಆಚರಣೆ ಬಗ್ಗೆ ನೀವು ಕೇಳಿರುವಂಥ ಒಂದಷ್ಟು ಪ್ರಶ್ನೆಗೆ ವಿಡಿಯೋ ಮುಖಾಂತರ ಉತ್ತರ ಕೊಡ್ತಾ ಇದ್ದೀನಿ. ಕೆಲವಕ್ಕೆ ಕಮೆಂಟ್ಸಲ್ಲೇ ಉತ್ತರ ಕೊಟ್ಟಿದ್ದೀನಿ. ಕೆಲವು ತುಂಬ ಜನರಿಗೆ ಉಪಯೋಗ ಆಗುತ್ತೆ ಅನ್ನುವಂಥ ಪ್ರಶ್ನೆಗಳಿಗೆ ಈ ವಿಡಿಯೋ ಮುಖಾಂತರ ಉತ್ತರ ಕೊಡ್ತಾ ಇದ್ದೀನಿ. ಇದು ತುಂಬ ಜನರನ್ನು ತಲುಪಲಿ ಅನ್ನೋ ಉದ್ದೇಶದಿಂದ. ಮೊದಲಿಗೆ ವೀವರ್ಸ್ ಒಬ್ಬರು ಪ್ರಶ್ನೆ ಕೇಳಿದರು, ಎಲ್ಲಾದರೂ ಸಾವಿಗೆ ಹೋಗಿ ಬಂದಾಗ ಬಂದ ಮೇಲೆ ಸ್ನಾನ ಮಾಡಿಕೊಂಡು ಮನೇಲಿ ದೇವ್ರ ದೀಪ ಹಚ್ಬೋದಾ, ಅಥವಾ ಮನೆಯವ್ರು ಯಾರಾದರೂ ಸಾವಿಗೆ ಹೋಗಿದ್ದಾರೆ ಅಂತಂದರೆ ನಾವು ಮನೇಲಿ ದೇವ್ರ ದೀಪ ಹಚ್ಬೋದಾ ಅಂತ ಕೇಳಿದ್ರಿ. ಇದು ತುಂಬ ಜನರಿಗೆ ಉಪಯೋಗ ಆಗುವಂಥ ಪ್ರಶ್ನೆ ಅಂತ ಅನ್ನಿಸ್ತು. ಈ ರೀತಿ ಸಾವಿನ ಸುದ್ದಿ ಕೇಳಿದಾಗ ಮನೇಲಿ ದೇವ್ರ ದೀಪ ಹಚ್ಚಬಾರ್ದು, ಅಥವಾ ಮನೆಯವ್ರು ಯಾರಾದರೂ ಸಾವಿಗೆ ಹೋಗಿದ್ದಾರೆ, ಹತ್ತಿರದವರಾಗಿರಲಿ ದೂರದವರಾಗಿರಲಿ ಪರಿಚಯದವರು ಅಂದ್ಕೊಂಡೆ ಏನಾದರೂ ಸಾವಿಗೆ ಹೋಗಿದ್ದಾರೆ ಅಂದರೆ ದೇವ್ರ ದೀಪ ಹಚ್ಚೋದು ಬೇಡ. ಮತ್ತು ನೀವು ಇರುವಂಥ ಏರಿಯಾ ರಸ್ತೆನಲ್ಲಾಗಿರ್ಬೋದು, ನಿಮ್ಮ ಮನೆ ಅಕ್ಕಪಕ್ಕ ಆಗಿರ್ಬೋದು, ಸಾವಾಗಿದ್ದರೆ ಶವನ ಎತ್ಕೊಂಡು ಹೋಗೋ ತನಕ ಕೂಡ ಮನೇಲಿ ದೇವ್ರ ದೀಪ ಹಚ್ಚಬಾರ್ದು. ಎತ್ಕೊಂಡು ಹೋದ್ಮೇಲೆ ಬಾಗಿಲೆಲ್ಲ ತೊಳೆದು ನೀವು ಸ್ನಾನ ಮಾಡಿ ಬೇಕಿದ್ದರೆ ಸಂಜೆ ಮೇಲೆ ದೀಪ ಹಚ್ಬೋದು. ಇಲ್ದಿದ್ರೆ ಆವತ್ತು ಒಂದು ದಿನ ದೀಪ ಹಚ್ಚದೇ ಇದ್ದರೂ ನಡೆಯುತ್ತೆ. ಹಾಗೆ ವ್ರತ ಪೂಜೆಗಳ ಬಗ್ಗೆ ನಾನು ವಿಡಿಯೋನ ಶೇರ್ ಮಾಡಿದ್ದೆ. ಅಂದರೆ ಈ ಪಿತೃಪಕ್ಷದಲ್ಲಿ ಯಾವುದೇ ವ್ರತಗಳನ್ನು ಹೊಸದಾಗಿ ಶುರು ಮಾಡಬಾರ್ದು, ದೇವರ ಹರಕೆಗಳನ್ನು ತೀರಿಸಬಾರ್ದು ಅಂತ. ಈಗಾಗಲೇ ನೀವು ಶುರು ಮಾಡಿರುವಂಥ ವ್ರತಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಮತ್ತು ಪಿತೃಪಕ್ಷದಲ್ಲಿ ದೇವರ ಪೂಜೆಗಳನ್ನ ಮಾಡಬಾರ್ದಾ ಅಂತ ಕೂಡ ಕೇಳಿದರು. ಖಂಡಿತ ಮಾಡಬೇಕು. ಈ ಸಮಯದಲ್ಲಿ ಬ್ಯಾಡ್ ಎನರ್ಜಿಗಳು ಹೆಚ್ಚಾಗಿರುತ್ತೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ. ಹಾಗಾಗಿ ಬೆಳಗ್ಗೆ ಸಂಜೆ ಎರಡೂ ಹೊತ್ತು ಕೂಡ ಮನೇಲಿ ದೇವ್ರ ದೀಪ ಹಚ್ಚಬೇಕು. ಪ್ರತಿದಿನ ಬೆಳಗ್ಗೆ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಮತ್ತು ಹನುಮಾನ್ ಚಾಲೀಸು, ಕಾಲಭೈರವ ಅಷ್ಟಕ, ಇಂಥದನ್ನೆಲ್ಲ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅಂಥ ಎಲ್ಲ ಸ್ತೋತ್ರಗಳನ್ನು ಪ್ರತಿದಿನ ಕೇಳಬೇಕು ಮನೇಲಿ. ತುಂಬ ಒಳ್ಳೆಯದು. ಆದಷ್ಟು ದೇವ್ರ ಪೂಜೆ ಮಾಡಲೇಬೇಕು. ಪಿತೃಪಕ್ಷ ಆಗಿರಲಿ, ಯಾವುದೇ ಸಮಯ ಸಂದರ್ಭ ಆಗಿರಲಿ, ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಮನೆಯಲ್ಲಿ ದೇವರ ದೀಪ ಹಚ್ಚಲೇಬೇಕು. ಸೂತಕ, ಪೀರಿಯಡ್ಸ್ ಟೈಮ್ ಅಂಥದ್ದನ್ನು ಬಿಟ್ಟರೆ ಬೇರೆ ಎಲ್ಲ ದಿನಗಳಲ್ಲೂ ಕೂಡ ದೇವರ ದೀಪ ಹಚ್ಚಬೇಕು, ದೇವರ ಪೂಜೆ ಮಾಡಬೇಕು. ಈ ಒಂದು ಪ್ರಶ್ನೆ ತುಂಬ ಕಾಮನ್ ಆಗಿ ಬರ್ತಾ ಇದೆ. ಅಂದರೆ ತುಂಬ ಜನರಿಗೆ ದುಡ್ಡು ಕೊಟ್ಟು ಮೋಸ ಹೋಗಿರುವಂಥದ್ದು. ಇದ್ರ ಬಗ್ಗೆ ನಾನು ಖಂಡಿತ ಸಪ್ರೇಟ್ ವಿಡಿಯೋನೇ ಮಾಡಿ ಶೇರ್ ಮಾಡ್ತೀನಿ. ಯಾಕೆ ಹೀಗೆಲ್ಲ ಆಗುತ್ತೆ, ಇಂಥ ದುಡ್ಡುಗಳು ವಾಪಸ್ ಬರುತ್ತಾ ಬರಲ್ವಾ, ಎಲ್ಲಿ ನೀವುಗಳ ತಪ್ಪು ಮಾಡ್ತೀರಾ, ಪ್ರತಿಯೊಂದನ್ನು ಕೂಡ ನಿಮಗೆ ವಿವರವಾಗಿ ತಿಳಿಸ್ತೀನಿ. ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ಆದಷ್ಟು ಈ ವಿಚಾರದ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತೀನಿ.
ಹಾಗೆ ಇನ್ನೊಂದು ಪ್ರಶ್ನೆ, ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಿಲ್ಲ ಈ ವರ್ಷ, ನನ್ನ ಗಂಡ ಬೇರೆ ಇದ್ದಾರೆ, ಹಾಗಾಗಿ ನಾನು ಅಮ್ಮ ಅಪ್ಪನ ಮನೆಯಲ್ಲಿ ನಮ್ಮ ಮಾವನವರಿಗೆ ಧೂಪ ಹಾಕ್ಬೋದಾ? ಒಂದೇ ಮನೆಯಲ್ಲಿ ಎರಡು ಸಲ ಹಬ್ಬ ಮಾಡ್ಬೋದಾ? ಅಂದರೆ ಇವರು ಒಬ್ಬರೇ ಎರಡು ಪ್ರಶ್ನೆ ಕೇಳಿರೋದು. ಅವರ ತಂದೆ ಕೂಡ ಅವರ ತಂದೆಗೆ ಧೂಪ ಹಾಕಿ ಪೂಜೆ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಮಾಡ್ಬೋದಾ ಅಂತ. ಈ ಪ್ರಶ್ನೆಗೆ ವಿವರವಾಗಿ ನಾನು ಉತ್ತರ ಹೇಳ್ತಾ ಇದ್ದೀನಿ. ನೋಡಿ, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಆಚರಣೆ ಇರುತ್ತೆ. ಈಗ ತಂದೆ ಮನೆಯಲ್ಲಿ ಕೆಲವರು ಗೌರಿ ಹಬ್ಬ, ಸಂಕ್ರಾಂತಿ ಹಬ್ಬ, ಯುಗಾದಿ ಮತ್ತು ದಸ ದಸರಾ ಹಬ್ಬದಲ್ಲಿ, ಆಯುಧ ಪೂಜೆ ದಿನ, ದೀಪಾವಳಿ ಹಬ್ಬದಲ್ಲಿ ಮತ್ತು ಈ ರೀತಿ ಪಿತೃಪಕ್ಷದಲ್ಲಿ, ಹೀಗೆ ವರ್ಷದಲ್ಲಿ ಕೆಲವೊಂದು ದಿನಗಳಲ್ಲಿ ಅವರವರ ಪಿತೃಗಳಿಗೆ ಪೂಜೆನ ಮಾಡ್ತಾ ಬಂದಿರ್ತಾರೆ. ನೀವು ಮದುವೆಯಾಗಿ ಹೋದ್ಮೇಲೆ ನಿಮ್ಮ ಅತ್ತೆ ಮನೇಲಿ ಏನು ಪದ್ಧತಿ ಇರುತ್ತೋ ನೀವು ಅದನ್ನೇ ಆಚರಣೆ ಮಾಡಬೇಕು. ಈಗ ನೀವು ತಂದೆ ಮನೇಲಿದ್ದೀರಾ ಅಂದರೆ ಯಾವ ಕಾರಣಕ್ಕಿದ್ದೀರಾ? ನೀವೇನಾದರೂ ಬಾಣಂತಿ ಆಗಿದ್ದೀರಾ? ಹಾಗಿದ್ದರೆ ನಿಮ್ಮ ಮಾವನವ್ರಿಗೆ ಅವರ ಮಗ ಪೂಜೆ ಮಾಡಬೇಕು, ಅಥವಾ ಅವರ ಹೆಂಡತಿ ಅಂದರೆ ನಿಮ್ಮ ಅತ್ತೆ ಏನಾದರೂ ಇದ್ದರೆ ಅವರು ಪೂಜೆ ಮಾಡಬೇಕು. ತಂದೆ ಮನೆಯಲ್ಲಿ ನೀವು ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಅಕಸ್ಮಾತ್ ನೀವು ಮಾಡ್ತೀರಾ ಅಂದರೂ ಕೂಡ ನಿಮ್ಮ ತಂದೆಯವರು ಯಾವ ದಿನ ಮಾಡ್ತಾರೆ ಆ ದಿನದಲ್ಲಿ ನೀವು ನಿಮ್ಮ ಮಾವನವ್ರನ್ನ ನೆನೆಸ್ಕೊಂಡು ಸಪ್ರೇಟಾಗಿ ಅವ್ರಿಗೊಂದು ಸ್ವಲ್ಪ ಏನಾದರೂ ಎಡೆ ಹಾಕಿ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೋಬಹುದು. ಅದನ್ನು ಬಿಟ್ಟರೆ ಸಪ್ರೇಟಾಗಿ ನೀವು ಮಾಡೋ ಹಾಗೆ ಇಲ್ಲ. ನಿಮ್ಮ ತಂದೆ ಮನೆಯಲ್ಲಿ ಎರಡೆರಡು ಸಲ ಈ ರೀತಿ ಪೂಜೆಗಳನ್ನ ಮಾಡಬಾರ್ದು. ನಿಮ್ಮ ಅತ್ತೆ ಮನೆಯಲ್ಲೇ ಏನಾದರೂ ಮಾಡ್ತಾರೆ ಅಂದರೆ ಅಲ್ಲೇ ಹೋಗಿ ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅವತ್ತೊಂದು ದಿನ ನಿಮ್ಮ ಮಾವನವ್ರನ್ನ ನೆನೆಸ್ಕೊಂಡು ಅವರ ಹೆಸರೇಳಿ ಏನಾದರೂ ದಾನ ಕೊಡೋದು ಈ ಥರನ ಕೂಡ ನೀವು ಮಾಡ್ಬೋದು. ಹಾಗೆ ಇನ್ನೊಂದು ಪ್ರಶ್ನೆ, ಈಗ ಹಿರಿಯರ ಪೂಜೆ ಮಾಡಿ ನಾವೇನು ಎಡೆ ಇಟ್ಟಿರ್ತೀವಿ ಅದನ್ನು ಏನು ಮಾಡಬೇಕು ಅಂತ ಕೇಳಿದ್ದೀರಾ. ಪ್ರತಿಯೊಬ್ಬರು ಕೂಡ ಆ ಎಡೆ ಪ್ರಸಾದನ ಮನೆಯವರೆಲ್ಲರೂ ಊಟ ಮಾಡ್ತಾರೆ. ಮನೇಲಿ ಗಂಡು ಮಕ್ಕಳು ಊಟ ಮಾಡ್ತಾರೆ, ಇಲ್ಲ ಅಂದರೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಪ್ರತಿಯೊಬ್ಬರು ಕೂಡ ಸ್ವಲ್ಪ ಸ್ವಲ್ಪ ಅದನ್ನು ಪ್ರಸಾದದ ಥರ ಹಂಚ್ಕೊಂಡು ಊಟ ಮಾಡ್ತಾರೆ. ಇನ್ನು ನೀವು ಏನು ಇಟ್ಟಿರ್ತೀರ ತಿಂಡಿಗಳು ಹಣ್ಣುಗಳು ಇದನ್ನು ಕೂಡ ಅಷ್ಟೇ ಮನೆಯವರೆಲ್ಲರೂ ಪ್ರಸಾದವಾಗಿ ತೊಗೊಳ್ತಾರೆ. ಮತ್ತು ಬಂದಿರೋರ್ಗೂ ಕೂಡ ಅದನ್ನೆಲ್ಲ ಪ್ರಸಾದದ ರೀತಿ ಹಂಚ್ತಾರೆ. ಇನ್ನು ಹೊಸ ಬಟ್ಟೆಗಳೇನಾದರೂ ಇಟ್ಟಿದ್ರೆ ಅದನ್ನು ನಮಗೆ ಯಾವ ರೀತಿ ಬೇಕೋ ಅಂಥ ಬಟ್ಟೆಗಳನ್ನೇ ನಾವು ಇಟ್ಟಿರೋದ್ರಿಂದ ಆ ಬಟ್ಟೆಗಳನ್ನೆಲ್ಲ ನಾವೇ ಉಪಯೋಗಿಸ್ಕೊಳ್ಬಹುದು. ಅವತ್ತೊಂದು ದಿನ ಅಡುಗೆ ಆಗಿದ ತಕ್ಷಣ ಮೊದಲು ಅಂದರೆ ಅವತ್ತು ಅಡುಗೆ ಮಾಡೋವಾಗಲೇ ರುಚಿ ನೋಡಬಾರ್ದು, ಯಾವುದೇ ಪದಾರ್ಥನೂ ಕೂಡ ರುಚಿ ನೋಡೋ ಹಾಗಿಲ್ಲ. ಆ ರೀತಿ ಮಡಿಯಿಂದ ಅಡುಗೆ ಮಾಡಬೇಕು. ಆಮೇಲೆ ಅಡುಗೆ ಆಗಿದ ತಕ್ಷಣ ಫಸ್ಟು ಒಂದು ಎಲೆಗೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಬಡಿಸ್ಕೊಂಡು ತೊಗೊಂಡು ಹೋಗಿ ಕಾಗೆಗಿಡಬೇಕು. ಕಾಗೆ ಅದನ್ನು ತಿಂದ ಮೇಲೆ ಅಂದರೆ ಒಂದು ಸ್ವಲ್ಪ ಏನಾದರೂ ತೊಗೊಂಡು ಹೋಗುತ್ತೆ, ಅದಕ್ಕೆ ಏನು ಇಷ್ಟ ಆಗುತ್ತೋ ಅದನ್ನು. ಆಮೇಲೆ ಇಲ್ಲಿ ಮನೆ ಒಳಗಡೆ ಬಂದು ನೀವು ಮಾಡಿರೋ ಅಡುಗೆನ ಮತ್ತೆ ಎಡೆ ಹಾಕಿ ಪೂಜೆ ಮಾಡಿ ಆ ನಂತರ ಎಲ್ಲರೂ ಕೂಡ ಊಟ ಮಾಡ್ಬೋದು. ಮತ್ತು ಈ ಪೂಜೆ ಮಾಡುವಾಗಲೂ ಕೂಡ ಅಷ್ಟೇ, ಹೆಚ್ಚಾಗಿ ಗಂಡು ಮಕ್ಕಳೇ ಮಾಡೋದ್ರಿಂದ ಅವರು ಉಪವಾಸ ಇದ್ದು ಪಿತೃಗಳ ಪೂಜೆನ ಮಾಡಬೇಕು.
ಇನ್ನೊಂದು ತುಂಬ ಮುಖ್ಯವಾದ ಪ್ರಶ್ನೆ ಅಂತಂದರೆ, ವೀವರ್ಸ್ ಒಬ್ಬರು ಕೇಳಿದರು, ನಮ್ಮ ತಂದೆ ಬದುಕಿದ್ದಾರೆ, ಆದರೂ ನಮಗೆ ಪಿತೃದೋಷ ಹೇಗೆ ಬರುತ್ತೆ ಅಂತ. ಪಿತೃದೋಷ ಅಂತ ಅಂದರೆ ಏನು ತಿಳ್ಕೊಂಡಿರ್ತಾರೆ, ನಮ್ಮ ತಂದೆಯಿಂದ ನಮಗೆ ಬರೋ ದೋಷ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಖಂಡಿತ ಅಲ್ಲ, ಆ ರೀತಿ ಅಲ್ಲ ಇದು. ಪಿತೃಗಳ ದೋಷ ಅಂದರೆ ನಮ್ಮ ಪೂರ್ವಜರು ಕೂಡ ಆಗಿರ್ತಾರೆ. ಅವ್ರದ್ದು ಏನಾದರೂ ಕರ್ಮ ಕಾರ್ಯಗಳನ್ನು ಸರಿಯಾಗಿ ಮಾಡದೆ ಅವ್ರಿಗಿನ್ನೂ ಮುಕ್ತಿ ಸಿಗಲಿಲ್ಲ ಅಂದರೆ, ಆ ಆತ್ಮಗಳಿಗೆ ಶಾಂತಿ ಸಿಗದೆ ಅವರ ಆಸೆಗಳು ಪೂರೈಸಿಲ್ಲ ಅಂತಂದರೆ, ಆಗ ಅವ್ರೇನು ಮಾಡ್ತಾರೆ, ಅವರ ಮಕ್ಕಳು ಮೊಮ್ಮಕ್ಕಳ ಕೈಯಿಂದನಾದ್ರೂ ನಮಗೇನಾದರೂ ಒಂದು ಮುಕ್ತಿ ಸಿಗುತ್ತಾ ಅಂತ ಕಾಯ್ತಾ ಇರ್ತಾರೆ. ಆ ಕೆಲಸನ ನಾವು ಮಾಡದೇ ಇದ್ದಾಗ ಅವರು ಒಂದು ರೀತಿ ಅಸಮಾಧಾನದಿಂದ ಅವರು ಕೊರಗ್ತಾ ಇರೋದ್ರಿಂದ ಇಲ್ಲಿ ನಮಗೆ ಏಳಿಗೆ ಅನ್ನೋದಿರೋದಿಲ್ಲ. ಅದಷ್ಟೇ ಪಿತೃದೋಷ ಅಂತ ಹೇಳೋದು. ತಂದೆ ಇದ್ದರೂ ಕೂಡ ಪಿತೃದೋಷ ನಮಗೆ ಹೇಗೆ ಬರುತ್ತೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಮನೇಲಿ ಮೊದಲನೇ ಮಕ್ಕಳು, ಹೆಣ್ಣು ಮಕ್ಕಳಾಗಿರಲಿ ಗಂಡು ಮಕ್ಕಳಾಗಿರಲಿ, ಮೊದಲನೇ ಮಕ್ಕಳು ಮತ್ತು ಕೊನೆ ಮಕ್ಕಳಿಗೆ ಈ ದೋಷ ಬಂದೇ ಬರುತ್ತೆ. ಅಲ್ಲದೆ ಯಾರೆಲ್ಲ ಈ ಪಿತೃಪಕ್ಷದಲ್ಲಿ ಹುಟ್ಟುತ್ತಾರಲ್ಲ ಮಕ್ಕಳು, ಅಂಥವ್ರಿಗೂ ಕೂಡ ಅಷ್ಟೇ ಪಿತೃದೋಷ ಇದ್ದೇ ಇರುತ್ತೆ. ಹಂಗಂತ ಹೆದರ್ಕೊಳ್ಳೋಕೆ ಹೋಗಬೇಡಿ, ಇದಕ್ಕೆಲ್ಲ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಹುಟ್ಟು ಸಾವು ಅನ್ನೋದು ಯಾವುದು ನಮ್ಮ ಕೈಯಲ್ಲಿ ಇರೋದಿಲ್ಲ, ಎಲ್ಲ ಭಗವಂತನ ಇಚ್ಛೆ ಆಗಿರುತ್ತೆ. ಇದನ್ನೆಲ್ಲ ನಾವು ಸರಿಯಾಗಿ ತಿಳ್ಕೊಂಡು ನಮ್ಮ ನಮ್ಮ ಕರ್ಮಗಳನ್ನ ನಾವು ಮಾಡ್ತಾ ಹೋಗಬೇಕು. ಅಂದರೆ ನಮ್ಮ ಕೆಲಸಗಳನ್ನ ನಾವು ಸರಿಯಾಗಿ ಮಾಡ್ಕೊಳ್ತಾ ಹೋಗಬೇಕು. ಹಾಗೆ ಜಾತಕದಲ್ಲಿ ಏನಾದರೂ ಪಿತೃದೋಷ ಇದೆ ಅಂತಂದರೆ ಅದು ತಂದೆಯಿಂದನೇ ಬಂದಿರುತ್ತೆ ಅಂತಲ್ಲ, ಮೂರು ತಲೆಮಾರುಗಳಿಂದ ಕೂಡ ಬರ್ತಾ ಇರುತ್ತೆ ಅದು. ಯಾರು ಅದನ್ನು ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಇರುತ್ತೆ. ಇದಕ್ಕೆಲ್ಲ ಸುಲಭವಾದ ಪರಿಹಾರ ಅಂದರೆ ನಾನೀಗಾಗಲೇ ಮೂರ್ನಾಲ್ಕು ವಿಡಿಯೋಗಳಲ್ಲಿ ತಿಳಿಸ್ತಾ ಇದ್ದೀನಿ. ಈ ಪಿತೃಪಕ್ಷದಲ್ಲಿ ಅವರ ಹೆಸರನ್ನು ಹೇಳಿ ತರ್ಪಣ ಬಿಡೋದು, ಅನ್ನದಾನ ಮಾಡೋದು, ಅಥವಾ ಯಾವುದೇ ದಾನಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡುವಂಥದ್ದು, ಇದು ಸರಳವಾದ ಪರಿಹಾರ. ಇನ್ನೂ ಕೆಲವರಿಗೆ ಏನಾದರೂ ಅದು ಹೆಚ್ಚಾಗಿದ್ದರೆ, ಪಿತೃದೋಷ ಅನ್ನೋದು ಹೆಚ್ಚಿನ ಪ್ರಮಾಣದಲ್ಲಿ ಏನಾದರೂ ಇದ್ದರೆ, ಶ್ರೀರಂಗಪಟ್ಟಣ ಅಥವಾ ಗೋಕರ್ಣಕ್ಕೆ ಅಲ್ಲಿ ಹೋಗಿ ಅಲ್ಲಿ ಪಿತೃದೋಷ ನಿವಾರಣೆಗೆ ಪೂಜೆ ಹೋಮಗಳೆಲ್ಲ ಮಾಡ್ತಾರೆ. ನಾರಾಯಣ ಬಲಿ, ತರ್ಪಣ ಕೊಡೋದು, ಪಿಂಡದಾನ ಮಾಡೋದು, ಈ ಥರದ್ದೆಲ್ಲ ಪೂಜೆಗಳನ್ನು ಮಾಡಿಸ್ತಾರೆ. ಇದನ್ನು ಸ್ವಲ್ಪ ದುಡ್ಡು ಖರ್ಚು ಮಾಡಿ ಮಾಡ್ಕೊಳ್ತೀವಿ ಅಂದರೆ ಈ ರೀತಿ ಕೂಡ ಮಾಡಬಹುದು. ಆದರೆ ಅದೆಲ್ಲದಕ್ಕಿಂತ ಸರಳವಾದ ವಿಧಾನ ಅಂದರೆ ಈಗ ನಾನು ಹೇಳ್ದಾಗೆ ಈ ಪಿತೃಪಕ್ಷದಲ್ಲಿ ಈ ರೀತಿ ಸಣ್ಣ ಪುಟ್ಟ ದಾನಗಳನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಖಂಡಿತ ಪರಿಹಾರ ಆಗಿಬಿಡತ್ತೆ. ಮತ್ತು ಇನ್ನೊಂದೇನೆಂದರೆ, ಈ ಹದಿನೈದು ದಿನದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ. ಮನೆ ಹಾಲುಕ್ಸೋವಂಥದ್ದು ಅಥವಾ ಯಾವುದೇ ರಿಜಿಸ್ಟ್ರೇಷನ್ ಆಗಿರಲಿ, ಇನ್ವೆಸ್ಟ್ಮೆಂಟ್ ಆಗಿರಲಿ, ಯಾವುದನ್ನು ಕೂಡ ಮಾಡೋ ಹಾಗಿಲ್ಲ. ಪಿತೃಗಳಿಗೆ ಮೀಸಲಾಗಿರುವಂಥ ಈ ಸಮಯದಲ್ಲಿ ದಾನ, ಧರ್ಮ, ಪಿತೃ ಕಾರ್ಯಗಳು, ತರ್ಪಣ ಕೊಡೋದು, ಶ್ರಾದ್ದ ಮಾಡೋದು, ಇದಿಷ್ಟಕ್ಕೆ ಮೀಸಲಾಗಿರೋದ್ರಿಂದ ಯಾವುದೇ ಶುಭ ಕಾರ್ಯನೂ ಕೂಡ ಮಾಡಬೇಡಿ. ವಿವರ್ಸ್ ಒಬ್ಬರು ಕೇಳಿದ್ರಿ ಹಾಲು ಉಕ್ಕಿಸ್ಬೋದಾ ಅಂತ, ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಮಾಡೋ ಹಾಗಿಲ್ಲ. ಹಾಗೆ ಇನ್ನೊಂದು ಪ್ರಶ್ನೆ ನಿಮ್ಮೆಲ್ರಿಗೂ ಉಪಯೋಗ ಆಗುವಂಥದ್ದು, ನಮ್ಮ ವೀವರ್ಸ್ ಕೇಳಿರುವಂಥದ್ದು. ಯಜಮಾನರು ಕೆಲಸದ ಮೇಲೆ ಬೇರೆ ಊರಲ್ಲಿದ್ದಾರೆ, ಅವರು ಅಲ್ಲಿ ಆ ದಿನ ತರ್ಪಣ ಬಿಡ್ತಾರೆ, ನಾವು ಇಲ್ಲಿ ಎಡೆ ಹಾಕಿ ಪೂಜೆ ಮಾಡ್ಕೋಬಹುದಾ ಅಂತ ಕೇಳಿದರು. ಈ ರೀತಿ ಖಂಡಿತವಾಗ್ಲೂ ಮಾಡಬಹುದು. ತರ್ಪಣ ಬಿಡೋದೇ ತುಂಬ ಮುಖ್ಯ ಆಗಿರೋದ್ರಿಂದ ಇದನ್ನು ಅವರು ಮಾಡಿದ್ಮೇಲೆ ಮನೇಲಿ ಬೇಕಾದರೆ ಅವರ ಹೆಂಡತಿ, ಮಕ್ಕಳು ಪೂಜೆ ಮಾಡ್ಕೋಬಹುದು. ಸ್ನೇಹಿತರೆ, ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂತೆ ನೀವು ಕೇಳಿದಂಥ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ವಿಡಿಯೋ ಮುಖಾಂತರ ಉತ್ತರ ಕೊಟ್ಟಿದ್ದೀನಿ. ಇದರಿಂದ ಬೇರೆಯವ್ರಿಗೂ ಕೂಡ ಉಪಯೋಗ ಆಗತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?